ಆದರೆ ಯಾವಾಗ ನೀವು ಸತ್ಯದಿಂದ ದೂರವಾಗ್ತೀರೋ, ಏನೋ ಲಾಭದ ಆಸೆಗೆ, ಏನೋ ಕೀರ್ತಿಯ ಆಸೆಗೆ, ಏನೋ ಒಳ್ಳೆಯವರಾಗಲಿಕ್ಕೆ ಅಥವಾ ಏನೋ ಕೆಲವು ಗಂಡಾಂತರಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸುಳ್ಳಿನ ಮೊರೆ ಹೋಗೋದು, ಸತ್ಯವನ್ನು ಕಾಲು ಕಸ ಮಾಡಿಕೊಳ್ಳೋದು. ಸತ್ಯವನ್ನು ದೂರ ಇಟ್ಟು ಸತ್ಯವನ್ನು ಕಾಲು ಕಸ ಮಾಡಿಕೊಂಡು ನೀವು ಯಾವ ದೇವರಿಗೆ ಯಾವ ವ್ರತ ಮಾಡಿದ್ರೂ ಪ್ರಯೋಜನ ಇಲ್ಲ. ಹಾಗಾದರೆ ಸತ್ಯ ಅಂದರೆ ಏನು? ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದು ಸತ್ಯವ? ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾ ಹೋದರೆ ಜೀವನ ನಡೆಯುವುದಿಲ್ಲ ಸರ್, ಏನು ಮಾಡುವುದು? ಅದಕ್ಕೆ ನಮ್ಮಲ್ಲಿ ಪ್ರತಿ ಕರ್ಮಗಳನ್ನು ಅಥವಾ ನಾವು ಮಾಡೋ ಪ್ರತಿ ಕೆಲಸವನ್ನು ಕೂಡ ಭಗವಂತ ನನಗೆ ವಹಿಸಿರುವ ಕೆಲಸ, ಭಗವಂತ ನನ್ನನ್ನು ನಂಬಿ ನನಗೆ ವಹಿಸಿದ್ದಾನೆ ಅಂದರೆ ಇದನ್ನು ಭಗವಂತನ ಪೂಜೆ ಎಂದುಕೊಂಡು ನಾವು ಅದನ್ನು ಮಾಡಬೇಕು ಅಂತ. ಹಾಗೆ ನಾನು ಪ್ರತಿ ಸಾರಿ ಕಾರ್ಯಕ್ರಮವನ್ನು ಶುರು ಮಾಡಬೇಕಾದಾಗಲೂ ಈ ಕೆಲಸ ಭಗವಂತ ನನಗೆ ವಹಿಸಿರ್ತಕ್ಕಂಥದ್ದು, ಅದನ್ನು ನಾನು ಶ್ರದ್ಧಾ ಭಕ್ತಿಗಳಿಂದ ಮಾಡಬೇಕು. ಯಾಕಂದರೆ ಇದರಿಂದ ಬರುವಂತಹ ಒಳ್ಳೆಯದು ಕೆಟ್ಟದ್ದು ಅದು ಭಗವಂತನಿಗರ್ಪಣೆ, ಕೃಷ್ಣಾರ್ಪಣ ಮಸ್ತು. ಹಾಗಾಗಿ ನಾವು ನಮ್ಮದೂ ಅಂತ ಯಾವುದೇ ಸಂಕಲ್ಪಗಳನ್ನು ಇಟ್ಟುಕೊಳ್ಳದೆ, ನಮ್ಮದೂ ಅಂತ ನಾವು ಯಾವುದೇ ರೀತಿಯ ವಿಶೇಷವಾದ ವಿಚಿತ್ರವಾದ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಆ ಕೆಲಸವನ್ನು ಅದ್ಭುತವಾಗಿ ಮಾಡಿದ್ದಿದೆಯಲ್ಲ, ಮಾಡಿದ್ದೇ ಆದಲ್ಲಿ ಖಂಡಿತ ಅದಕ್ಕೊಳ್ಳೆ ಫಲವೇ ಇದ್ದೇ ಇರುತ್ತಲ್ವೇ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ನೋಡಿ, ನಾನು ಮಾಡ್ತಾ ಇರೋ ಕೆಲಸ ಇದಾದರೆ ನಿಮ್ಮದೇ ನಿಮ್ಮದೇ ಆದ ಕೆಲಸಗಳಿರ್ತವೆ. ಆ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ, ಎಲ್ಲೂ ಕೂಡ ಇನ್ನೊಬ್ಬರಿಗೆ ವಂಚಿಸುವ, ಮೋಸ ಮಾಡುವ, ಇನ್ನೊಬ್ಬರ ಕಣ್ಣು ತಪ್ಪಿಸಿ ಏನೋ ಲಾಭ ಮಾಡಿಕೊಳ್ಳೋ ಪ್ರಯತ್ನಗಳು ಬೇಡ. ಯಾಕಂದರೆ ನೀವು ಲಾಭ ಮಾಡಿಕೊಳ್ಳಿಕ್ಕೆ ಹೋಗ್ತಾ ಇರೋ ಆ ಪ್ರಯತ್ನ ನಿಮ್ಮ ಜನ್ಮ ಜನ್ಮಾಂತರಕ್ಕೂ ದೊಡ್ಡ ನಷ್ಟವನ್ನುಂಟು ಮಾಡುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಯಾಕಂದರೆ ನಮ್ಮ ಅಜ್ಞಾನದ ಕಣ್ಣಿಗೆ ಕಾಣೋದು ಇಷ್ಟು ಲಾಭ, ಆದರೆ ಲಾಭವನ್ನು ಪಡೆದುಕೊಳ್ಳೋದಿಕ್ಕೆ ನಾವು ಹಿಡಿದ ಮಾರ್ಗ ಇದೆಯಲ್ಲ, ಅದು ಅಧರ್ಮದಿಂದ ಕೂಡಿದರೆ ನೀವು ಪಡ್ಕೊಳ್ಳೋದು ಲಾಭ ಅಲ್ಲ, ನೀವು ಗಳಿಸ್ತಾ ಇರೋದು ದೊಡ್ಡ ನಷ್ಟ, ಪಾಪ. ಹಾಗಾಗಿ ನಾವು ಜೀವನದಲ್ಲಿ ಲಾಭ ಗಳಿಸೋದಿಕ್ಕೆ, ಕೇವಲ ಈ ಜನ್ಮದಲ್ಲಿ ನಮ್ಮ ಹೊಟ್ಟೆ ಒರೆಯೋದಿಕ್ಕೆ, ನಮ್ಮ ಹೊಟ್ಟೆಪಾಡು ನೋಡಿಕೊಳ್ಳೋದಿಕ್ಕೆ ಅಷ್ಟು ದೊಡ್ಡ ಪಾಪಗಳನ್ನು ಯಾಕೆ ಮಾಡಬೇಕಲ್ವೇ? ಇರೋದೊಂದು ಪುಟ್ಟ ಹೊಟ್ಟೆ, ಅದನ್ನು ತುಂಬಿಸ್ಕೊಳ್ಳೋದಿಕ್ಕೆ ನಾವು ಅಷ್ಟು ದೊಡ್ಡ ಪಾಪಗಳನ್ನು ಯಾಕೆ ಮಾಡಬೇಕು? ಹಾಗಾಗಿ ನಾನೇನು ಹೇಳ್ತೀನಿ, ಯಾವ್ದ್ಯಾವುದೋ ವ್ರತಗಳನ್ನು ಮಾಡ್ತೀವಿ, ಆ ವ್ರತ ಈ ವ್ರತ, ಆಯಿತು, ನಿಮ್ಮ ಬದುಕಿನಲ್ಲಿ ಏನೋ ದೇವರ ಹೆಸರೇಳಿ ಒಂದು ಊಟದಲ್ಲಿ ಒಂದು ಶಿಸ್ತು, ಮಾತುಗಳಲ್ಲಿ ಒಂದು ಶಿಸ್ತು, ನಡತೆಗಳಲ್ಲಿ ಒಂದು ಶಿಸ್ತನ್ನು ರೂಪಿಸಿಕೊಳ್ಳಿಕ್ಕೆ ಒಂದಷ್ಟು ವ್ರತಗಳು. ಈಗ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ನಾನು ಪ್ರತಿದಿನ ಬೆಳಗ್ಗೆ ಎದ್ದು ತಕ್ಷಣ, ಅಂದರೆ ಕಾರ್ತಿಕ ಮಾಸದಲ್ಲಾಗಿರ್ಬೋದು ಅಥವಾ ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು ಅಥವಾ ಇನ್ಯಾವುದೋ ನಾರಾಯಣನ ವ್ರತ ಆಗಿರ್ಬೋದು, ಗೌರಿ ವ್ರತ ಆಗಿರ್ಬೋದು, ಯಾವುದೇ ವ್ರತಗಳಿರಲಿ, ಆ ಎಲ್ಲ ವ್ರತಗಳು ನಿಮ್ಮನ್ನು ಏಕಾಗ್ರತೆಯ ಕಡೆ, ಶುದ್ಧತೆಯ ಕಡೆ, ದೇಹ ಶುದ್ಧಿ, ಅಂತರಂಗದ ಶುದ್ಧಿ ಈ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತವೆ ಅನ್ನೋದಾದರೆ ಖಂಡಿತ ಮಾಡಿ. ಆ ವ್ರತಗಳಲ್ಲಿ ಯಾವುದೇ ದೋಷಗಳಿಲ್ಲ. ಯಾಕಂದರೆ ಎಲ್ಲದಕ್ಕಿಂತ ದೊಡ್ಡ ವ್ರತ ಶಾಸ್ತ್ರಗಳು ಹೇಳ್ತಾವೆ, ಸತ್ಯಕ್ಕಿಂತ ದೊಡ್ಡ ವ್ರತವಿಲ್ಲ. ಸತ್ಯ ಹೇಳುವುದು ಎಲ್ಲದಕ್ಕಿಂತ ದೊಡ್ಡ ವ್ರತ ಅಲ್ವಾ? ಸತ್ಯ ಹೇಳುವುದಕ್ಕಿಂತ ದೊಡ್ಡ ವ್ರತ ಇಲ್ಲ. ಹಾಗಾಗಿ ನಾವು ಯಾವ್ಯಾವುದೋ ವ್ರತಗಳನ್ನು ಮಾಡ್ತೀವಿ. ಆದರೆ ಯಾವಾಗ ನೀವು ಸತ್ಯದಿಂದ ದೂರವಾಗ್ತೀರೋ, ಏನೋ ಲಾಭದ ಆಸೆಗೆ, ಏನೋ ಕೀರ್ತಿಯ ಆಸೆಗೆ, ಏನೋ ಒಳ್ಳೆಯವರಾಗಲಿಕ್ಕೆ ಅಥವಾ ಏನೋ ಕೆಲವು ಗಂಡಾಂತರಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸುಳ್ಳಿನ ಮೊರೆ ಹೋಗೋದು, ಸತ್ಯವನ್ನು ಕಾಲು ಕಸ ಮಾಡಿಕೊಳ್ಳೋದು, ಸತ್ಯವನ್ನು ದೂರ ಇಟ್ಟು ಸತ್ಯವನ್ನು ಕಾಲು ಕಸ ಮಾಡಿಕೊಂಡು ನೀವು ಯಾವ ದೇವರಿಗೆ ಯಾವ ವ್ರತ ಮಾಡಿದ್ರೂ ಪ್ರಯೋಜನ ಇಲ್ಲ. ಹಾಗಾದರೆ ಸತ್ಯ ಅಂದರೆ ಏನು? ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದು ಸತ್ಯವ? ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾ ಹೋದರೆ ಜೀವನ ನಡೆಯುವುದಿಲ್ಲ ಸರ್, ಏನು ಮಾಡುವುದು? ಹೌದು, ಸತ್ಯದ ಹಾದಿ ಬಲು ಕಠಿಣ. ಅಲ್ಲಿ ನೀವು ಕೆಲವೊಮ್ಮೆ ದರಿದ್ರರಂತೆ ಬದುಕಬೇಕಾಗುತ್ತೆ. ಯಾಕಂದರೆ ಭಗವಂತ ಹೇಳ್ತಾನೆ, ಸತ್ಯ ನುಡಿಯುವುದಕ್ಕಿಂತ ದೊಡ್ಡ ಪೂಜೆ ಇಲ್ಲ, ನಿಮ್ಮ ಕರ್ತವ್ಯಗಳನ್ನು ನಿಭಾಯಿಸುವುದಕ್ಕಿಂತ ದೊಡ್ಡ ಪೂಜೆ ಇಲ್ಲ. ಏನೋ ಗಂಡ ಬಿಟ್ಟು ಹೋಗ್ಬಿಟ್ಟ, ಎರಡು ಮಕ್ಕಳಿದ್ದಾವೆ, ಗಂಡನೇ ಬಿಟ್ಟು ಹೋದ ಬಿಡು, ನಾನು ಹೋಗೋಣ ಯಾರಿಂದಲಾದರೂ ಅಂದುಕೊಂಡು ಒಂದು ಹೆಣ್ಣು ಆ ಮಕ್ಕಳನ್ನು ಅನಾಥ ಮಾಡುವುದಾದರೆ, ಇನ್ನೊಂದು ಯಾವುದೋ ದಾರಿಯನ್ನು ಹುಡುಕೊಳ್ಳುವುದಾದರೆ ತನ್ನ ಕರ್ತವ್ಯಕ್ಕೆ ಮೋಸ ಮಾಡಿದ ಹಾಗೆ. ಹಾಗಾದರೆ ಗಂಡ ಮೋಸ ಮಾಡಲಿಲ್ವಾ? ಹೌದು, ಅವನು ಪರಮ ಪಾಪಿ ಆಗೇ ಬಿಟ್ಟ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಹೆಣ್ಣು ಅಥವಾ ಗಂಡು ಯಾರೇ ಆದರೂ ಅಷ್ಟೇ, ತಮ್ಮ ಕರ್ತವ್ಯಗಳಿಂದ, ಅಂದರೆ ಮುಂದೆ ಕಾಣೋ ಸುಖಕ್ಕೋಸ್ಕರ ನಮ್ಮ ಕರ್ತವ್ಯವನ್ನು ಮರಿಬಾರ್ದು. ಕರ್ತವ್ಯವನ್ನು ಸುಖಕ್ಕೋಸ್ಕರನೇ ಮಾಡಬೇಕು ಅಂತ ಏನಿಲ್ಲ, ಕರ್ತವ್ಯವನ್ನು ಕರ್ತವ್ಯ ಅಂದುಕೊಂಡು ಮಾಡಬೇಕು. ಅದರಲ್ಲಿ ಕೆಲವೊಮ್ಮೆ ಸುಖ ಇಲ್ಲದೆ ಹೋದರೂ ನಾವು ಕರ್ತವ್ಯಗಳನ್ನು ಮಾಡಬೇಕು. ಕೃಷ್ಣ ಹೇಳಲಿಲ್ವಾ, ಅಯ್ಯ ಅರ್ಜುನ ನೀನು ಯುದ್ಧ ಮಾಡು. ಯುದ್ಧದಿಂದ ಅರ್ಜುನನಿಗೆ ಸಂತೋಷ ಉಂಟ? ಇಲ್ಲ. ಯಾಕಂದರೆ ಆ ಎದುರಾಳಿ ಪಕ್ಷದಲ್ಲಿರ್ತಕ್ಕಂಥವರೆಲ್ಲ ಕೃಷ್ಣನ ಅಥವಾ ಅರ್ಜುನನ ಸಂಬಂಧಿಕರೇ. ಸಂಬಂಧಿಕರನ್ನು ಕೊಲ್ಲುವುದರಿಂದ ಸಂತೋಷ ಆಗಲಿಕ್ಕೆ ಹೇಗೆ ಸಾಧ್ಯ? ಸಂತೋಷವಿಲ್ಲ, ಆದರೆ ಕರ್ತವ್ಯವನ್ನು ಮಾಡಲೇಬೇಕು. ಅಯ್ಯೋ ಕೃಷ್ಣ, ನನಗೆ ಈ ಯುದ್ಧ ಮಾಡೋದ್ರಿಂದ ಸಂತೋಷ ಇಲ್ಲ, ಹಾಗಾಗಿ ನಾನು ಯುದ್ಧ ಮಾಡಲ್ಲ ಅನ್ನಂಗಿಲ್ಲ. ಅಯ್ಯ ಅರ್ಜುನ, ಅದು ನಿನ್ನ ಕರ್ತವ್ಯ. ಕರ್ತವ್ಯದಲ್ಲಿ ಕೆಲವೊಮ್ಮೆ ಸಂತೋಷ ಇರಲ್ಲ, ಆದರೂ ಕರ್ತವ್ಯವನ್ನು ಮಾಡಬೇಕಾಗುತ್ತೆ ಅಲ್ವಾ? ಈಗ ಕೋರ್ಟಲ್ಲಿ ಕುಳಿತಿರುವಂತಹ ಜಡ್ಜ್, ನ್ಯಾಯಾಧೀಶರು, ಮಹನೀಯರು, ಅವರು ಕಟಕಟೆಯಲ್ಲಿ ನಿಂತಿರೋರು ತಮ್ಮ ಸಂಬಂಧಿಕರು ಅಥವಾ ತಮ್ಮನ ಮಗ, ಅಣ್ಣನ ಮಗ ಅಥವಾ ನಮ್ಮ ತಂಗಿ ಮಗ, ಇಂಥದ್ದೇನೋ ಕಾರಣಕ್ಕೆ ಜಡ್ಜ್ ಅನ್ಯಾಯವನ್ನು ನ್ಯಾಯ ಅಂತ ಹೇಳೋದು ಅಥವಾ ನ್ಯಾಯವನ್ನು ಅನ್ಯಾಯ ಅಂತ ಹೇಳೋದು ಮಹಾಪರಾಧ. ಕಟಕಟೆಯಲ್ಲಿ ತಮ್ಮ ಸಂಬಂಧಿಕರೇ ನಿಂತಿರ್ಬೋದು, ಆದರೆ ಜಡ್ಜ್ ಆಗಿ ತಮ್ಮ ಕರ್ತವ್ಯವನ್ನು ತಾವು ಮಾಡಬೇಕಾಗುತ್ತೆ. ಹಾಗೆ ತಮ್ಮ ತಂಗಿಯ ಮಗನಿಗೆ ಜೈಲಿಗೆ ಕಳಿಸಿದ ಜಡ್ಜ್ಗೆ ಸಂತೋಷ ಇದೆಯಾ? ದುಃಖ ಇದೆ, ಅದರ ಕರ್ತವ್ಯ ಮಾಡಬೇಕಿತ್ತು. ಹಾಗಾಗಿ ನಾವು ಯಾವಾಗ ಕರ್ತವ್ಯಕ್ಕೆ ಮೊರೆ ಹೋಗ್ತೀವಿ, ಕರ್ತವ್ಯವನ್ನೇ ದೇವರು ಅಂತ ಭಾವಿಸ್ತೀವಿ, ಅಲ್ಲಿ ಸಂಬಂಧಗಳ ಬಂಧನ ಇರಬಾರ್ದು. ಅದು ನಿನ್ನ ಮಗನೇ ಆಗಲಿ, ನಿನ್ನ ತಮ್ಮನೇ ಆಗಲಿ, ನಿನ್ನ ಅಣ್ಣನೇ ಆಗಲಿ, ನಿನ್ನ ಹೆತ್ತವರೇ ಆಗಲಿ, ಕರ್ತವ್ಯ ಅಂತ ಬಂದಾಗ ಮಾಡಲೇಬೇಕು. ಎಷ್ಟು ಮಹನೀಯರು ಈ ರೀತಿಯ ಉದಾಹರಣೆಗಳಾಗಿ ಹೋಗಿದ್ದಾರೆ ನಮಗೆ ಅಲ್ವೇ? ಅದರಲ್ಲಿ ಮಹಾಭಾರತ ಬಹಳ ಸ್ಪಷ್ಟವಾಗಿ, ಅದರಲ್ಲೂ ಭಗವದ್ಗೀತೆಯನ್ನು ಬೋಧನೆ ಮಾಡುವ ಸಮಯದಲ್ಲಿ ಕೃಷ್ಣ ಪರಮಾತ್ಮ ಹೇಳೋದು, ಅರ್ಜುನ, ನಿನ್ನ ಕರ್ತವ್ಯವನ್ನು ನೀನು ಮಾಡಲೇಬೇಕು, ಅದೇ ಧರ್ಮ. ಹಾಗಾಗಿ ಸತ್ಯಕ್ಕಿಂತ ದೊಡ್ಡ ವ್ರತ ಇಲ್ಲ. ಸತ್ಯವನ್ನು ಹೇಳೋದು, ಇದ್ದದ್ದನ್ನು ಇದ್ದ ಹಾಗೆ ಹೇಳೋದು ಅಂತಲ್ಲ. ನೀವು ಹೇಳುವ ಸತ್ಯದಿಂದ ತುಂಬ ಜನರಿಗೆ ಅನ್ಯಾಯವಾಗುತ್ತೆ, ತುಂಬ ಒಳ್ಳೆಯವರಿಗೆ ಅನ್ಯಾಯವಾಗುತ್ತೆ ಅನ್ನೋದಾದರೆ ಆ ಸತ್ಯವನ್ನು ಹೇಳದಿರುವುದೇ ಒಳ್ಳೆಯದು. ಧರ್ಮ ಸೂಕ್ಷ್ಮ. ಕೆಲವೊಮ್ಮೆ ಸುಳ್ಳು ಕೂಡ ಪುಣ್ಯವೇ ಆಗುತ್ತೆ, ಸತ್ಯ ಕೂಡ ಕೆಲವೊಮ್ಮೆ ಪಾಪವೇ ಆಗುತ್ತೆ. ಇದರ ಅರಿವನ್ನು ನೀವಿಟ್ಟುಕೊಳ್ಬೇಕು. ಈಗ ನಿಮ್ಮ ಮಕ್ಕಳಿಂದ, ನಿಮ್ಮ ಹೆತ್ತ ಮಗನಿಂದ ಯಾವುದೋ ಹೆಣ್ಮಗಳಿಗೆ ಅನ್ಯಾಯ ಆಗಿಬಿಟ್ಟಿದೆ, ಅವಳ ಬದುಕು ಹಾಳಾಗಿ ಹೋಗ್ಬಿಟ್ಟಿದೆ, ಅವಳನ್ನು ಇನ್ಯಾರೂ ಮದುವೆ ಆಗಲ್ಲ, ಅಥವಾ ಅವಳ ಜೀವನಕ್ಕೆ ಕೊಳ್ಳಿ ಇಟ್ಟು ಬಂದ್ಬಿಟ್ಟಿದ್ದಾನೆ ನಿಮ್ಮ ಮಗ. ಆ ಸಮಯದಲ್ಲಿ ನಿಮ್ಮ ಮಗನಿಂದ ಒಂದು ಹೆಣ್ಣಿನ ಬದುಕು ಹಾಳಾಗಿದೆ ಅಂದಾಗ ನಿಮ್ಮ ಮಗನನ್ನು ರಕ್ಷಣೆ ಮಾಡಿಕೊಳ್ಳೋದಿಕ್ಕೆ ನೀವು ಆ ಹೆಣ್ಣಿನ ಬದುಕನ್ನು ಬಲಿ ಕೊಡೋದು ಒಳ್ಳೆಯದಲ್ಲ. ನಿಮ್ಮ ಮಗನಿಂದ ಆಗಿರುವುದು ಹೌದು, ನಿಮ್ಮ ಮಗನಿಂದ ತಪ್ಪುಗಳಾಗಿರುವುದು ಹೌದು, ಒಂದು ಹೆಣ್ಣಿನ ಬದುಕು ಹಾಳಾಗಿರುವುದು ಹೌದು ಅನ್ನೋದಾದರೆ, ನೀವು ನನ್ನ ಹೆತ್ತಕರುಳು, ನನ್ನ ಮಗ ಅನ್ನೋ ಕಾರಣಕ್ಕೆ ಆ ಸಮಯದಲ್ಲಿ ಇಲ್ಲ ನಮ್ಮ ಮಗ ಎಲ್ಲೋ ಹೋಗಿದ್ದಾನೆ ಅಂದುಕೊಂಡು ಮಗನನ್ನು ಮನೆಯಲ್ಲಿಟ್ಟುಕೊಂಡೇ ಮಗನನ್ನು ರಕ್ಷಿಸುವ ಕೆಲಸ ಮಾಡೋದಿದೆಯಲ್ಲ, ಅಥವಾ ಮಗನನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನೀವು ಕೆಲವೊಂದು ಸುಳ್ಳುಗಳನ್ನು ಹೇಳೋದಿದೆಯಲ್ಲ, ಅದು ಮಹಾಪಾಪ. ಆದರೆ ಮಗನಿಂದ ಇನ್ನೊಂದು ಹೆಣ್ಣಿನ ಬದುಕು ಹಾಳಾಗಬಾರ್ದು ಅಂದುಕೊಂಡು, ಮಗ ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ ಅಂದುಕೊಂಡು ಸತ್ಯವನ್ನು ಹೇಳೋದಿದೆಯಲ್ಲ, ಅದು ಮಹಾಪುಣ್ಯ. ಆದರೆ ಇದಕ್ಕೊಂದು ಬಹಳ ದೊಡ್ಡ ತಪಶಕ್ತಿ ಬೇಕು. ಇದು ಸಾಮಾನ್ಯರಿಗೆ ಸಾಧ್ಯವೇ ಇಲ್ಲ. ಯಾಕಂದರೆ ಬಂಧು ಪ್ರೇಮದಲ್ಲಿ ಮುಳುಗಿರೋ ನಮಗೆ ನಮ್ಮವರನ್ನು ಕಾಪಾಡಿಕೊಳ್ಳಿಕ್ಕೆ ನಾವು ಅದು ಯಾವ ಪಾಪ ಬೇಕಾದರೂ ಮಾಡಲಿಕ್ಕೆ ತಯಾರಿರ್ತೀವಿ.
ಹಾಗಾಗಿ ಹೇಳ್ತಾರೆ, ಸತ್ಯ ಅಥವಾ ಕರ್ತವ್ಯ ಅಂತ ಬಂದಾಗ ಸಂಬಂಧಗಳು ನೋಡಬಾರ್ದು. ನಾವು ಈ ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿರ್ತಕ್ಕಂತಹ ಕಣ್ಣಿಗೆ ಬಟ್ಟೆ ಕಟ್ಟಿದ ನ್ಯಾಯದೇವತೆಯಂತೆ ನಮ್ಮ ಬದುಕನ್ನು ನಡೆಸಬೇಕು. ತೀರ್ಪು ಕೊಡುವ ಸಮಯ ಬಂದಾಗ ಅಥವಾ ಧರ್ಮದ ಪರ ನಿಲ್ಲುವ ಸಮಯ ಬಂದಾಗ ನಮಗೆ ನ್ಯಾಯ ಅನ್ಯಾಯಗಳಷ್ಟೇ ಮುಖ್ಯವಾಗಬೇಕೇ ಹೊರತು ನಮ್ಮವರು ಅನ್ನೋ ಕಾರಣಕ್ಕೆ ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಅವರಿಗೆ ಪರವಾಗಿ ನಿಂತು ಅವರ ತಪ್ಪನ್ನು ತಿದ್ದೋದು ಬೇರೆ. ಆದರೆ ನಿಮ್ಮವರಿಂದ ಆಗಿರುವ ಅನಾಹುತಗಳು, ನಷ್ಟಗಳನ್ನು ತುಂಬ ಬೆಂಬಲಕ್ಕೆ ನಿಂತು ಒಬ್ಬ ಧರ್ಮದಲ್ಲಿರೋನಿಗೆ ಅನ್ಯಾಯ ಮಾಡೋದಿದೆಯಲ್ಲ, ಇದು ಮಹಾಪಾಪ. ಹಾಗಾಗಿ ಯಾರೂ ಕೂಡ ಅಂತಹ ಬದುಕನ್ನು ಬದುಕಬಾರದು. ಬದುಕು 4 ದಿನದ ಸಂತೆ. ಇಲ್ಲಿ ನಮ್ಮವರನ್ನು ಉಳಿಸಿಕೊಳ್ಳೋದಿಕ್ಕೆ ನಿಮ್ಮ ಆತ್ಮಕ್ಕೆ ಯಾಕೆ ವಂಚನೆ ಮಾಡಿಕೊಳ್ತೀರಿ? ನೀವೊಂದು ಸುಳ್ಳು ಹೇಳೋದ್ರಿಂದ ಒಬ್ಬ ಒಳ್ಳೆಯವನಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಸುಳ್ಳು ಹೇಳಿ. ನೀವು ಸತ್ಯ ಹೇಳೋದ್ರಿಂದ ಒಬ್ಬ ಒಳ್ಳೆಯವನ ಜೀವನ ಹಾಳಾಗುತ್ತೆ ಅನ್ನೋದಾದರೆ ದಯವಿಟ್ಟು ಆ ಸತ್ಯವನ್ನು ಹೇಳಬೇಡಿ ಅಂತ. ಹಾಗಾಗಿ ನಿಮ್ಮ ಸತ್ಯ ಮತ್ತು ಸುಳ್ಳು ಪರಿಸ್ಥಿತಿಯನ್ನು ಅವಲಂಬಿಸಿದ್ದು. ಪರಿಸ್ಥಿತಿಯನ್ನು ನೋಡಿಕೊಂಡು ನೀವು ಸತ್ಯ ಸುಳ್ಳುಗಳನ್ನು ನಿರ್ಧಾರ ಮಾಡಬೇಕು ಅಲ್ವೇ? ಹಾಗಾಗಿ ನಿಮ್ಮ ಮಗ ಯಾಕೋ ಓದ್ತಾ ಇಲ್ಲ, ಮನೆಯಲ್ಲಿ ಹೋಮ್ವರ್ಕ್ ಮಾಡ್ತಾ ಇಲ್ಲ, ಮೇಷ್ಟ್ರು ಶಾಲೆಯಲ್ಲಿ ಕೊಟ್ಟಿರೋ ಹೋಮ್ವರ್ಕ್ಗಳನ್ನು ಏನೂ ಮಾಡ್ತಾ ಇಲ್ಲ, ಪುಸ್ತಕ ಮುಟ್ತಾ ಇಲ್ಲ, ಸಂಜೆ ಆದರೆ TV ನೋಡ್ಕೊಂಡು ಕೂತ್ಕೊಳ್ತಾನೆ, ಅಥವಾ ಇನ್ನೇನೋ ಫ್ರೆಂಡ್ಸ್ ಮನೆಗೆ ಹೋಗಲ್ಲೆಲ್ಲೋ ಸೀರಿಯಲ್ಲೋ ಕ್ರಿಕೆಟೋ ಕಬಡ್ಡಿನೋ ಏನೋ ನೋಡಿಕೊಂಡು ಕೂತ್ಕೊಳ್ತಾನೆ. ಈ ಸಮಯದಲ್ಲಿ ಮೇಷ್ಟ್ರು ಫೋನ್ ಮಾಡಿ, ಏನಮ್ಮ ನಿಮ್ಮ ಮಗ ಓದ್ಕೊಳ್ತಾವ್ರ, ಎಲ್ಲೋದ ನಿಮ್ಮ ಮಗ, ಬುಕ್ಕಿಗೆ ಹಿಡ್ದಿದ್ದಾನ, ಹೋಮ್ವರ್ಕ್ ಮಾಡ್ತಾನ, ಏನಮ್ಮ ಓದ್ತಾನೆ ಇಲ್ಲ, ನಿಮ್ಮ ಮಗ ಎಲ್ಲೋಗಿದ್ದಾನಮ್ಮ ಅಂತ ಸಂಜೆ ಮೇಷ್ಟ್ರು ಫೋನ್ ಮಾಡಿದ್ರು. ಏನೋ ಒಳ್ಳೆ ಮೇಷ್ಟ್ರು ಪಾಪ, ಮಕ್ಕಳು ಶಾಲೆಯಿಂದ ಮನೆಗೆ ಹೋದ ಮೇಲೂ ಕೂಡ ಆ ಮಕ್ಕಳ ತಂದೆ ತಾಯಿಗೆ ಫೋನ್ ಮಾಡಿ, ಏನಪ್ಪ ನಿಮ್ಮ ಮಗ ಓದ್ಕೋತಾವನನೆಯ ಅಂತ ಕೇಳುವಷ್ಟು ಒಳ್ಳೆ ಮೇಷ್ಟ್ರಿದ್ದರು. ಮೇಷ್ಟ್ರು ಫೋನ್ ಮಾಡಿದ್ರು, ಅಯ್ಯೋ ಈ ಮೇಷ್ಟ್ರಿಗೆ ನಮ್ಮ ಮಗ TV ನೋಡೋಕೆ ಹೋಗಿದ್ದಾನೆ, ಎಲ್ಲೋ ಫ್ರೆಂಡ್ಸ್ ಕೊಟ್ಟು ಹೋಗಿದ್ದಾನೆ, ಹೋಮ್ವರ್ಕ್ ಮಾಡ್ತಿಲ್ಲ, ಎಂಥದ್ದೇನೋ ಹೇಳಿಬಿಟ್ರೆ ನಾಳೆ ಸ್ಕೂಲ್ಗೆ ಹೋದಾಗ ಮೇಷ್ಟ್ರು ನಮ್ಮ ಮಗನಿಗೆ ಹೊಡಿತಾರೆ ಅನ್ನೋ ಕಾರಣಕ್ಕೆ, ಇಲ್ಲ ಮೇಷ್ಟ್ರೇ ಇಲ್ಲೇ ಓದ್ತವನೇ, ಎಲ್ಲ ಗ್ರೂಪ್ ಸ್ಟಡಿ ಮಾಡ್ತಾವ್ರೆ ಅಂತ ನೀವು ಸುಳ್ಳು ಹೇಳಿದ್ರೆ ಹಾಳಾಗಿದ್ಯಾರು? ಅಂದರೆ ಮಗನಿಗೆ ಮೇಷ್ಟ್ರು ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ನೀವು ಹೇಳಿದ ಸುಳ್ಳು ಸ್ವಯಂ ನಿಮ್ಮ ಮಗನ ಭವಿಷ್ಯಕ್ಕೆ ನೀವು ಕೊಳ್ಳಿ ಇಟ್ಟಂತೆ. ಕೆಲವೊಮ್ಮೆ ಇಂಥ ಪರಿಸ್ಥಿತಿಗಳು ಒದಗಿ ಬರ್ತಾವೆ. ಮಗನಿಗೆ ಎರಡು ಪೆಟ್ಟು ಬಿದ್ದರೂ ಪರವಾಗಿಲ್ಲ, ನಾನೀಗ ಸುಳ್ಳು ಹೇಳಲ್ಲ ಅಂದರೆ ಸುಳ್ಳು ಹೇಳೋ ಮೂಲಕ ನೀವು ಪಾಪಿ ಆಗಬಾರ್ದು, ಮತ್ತು ಸುಳ್ಳು ಹೇಳಿ ಮಗನಿಗೆ ಈ ಸಮಯದಲ್ಲಿ ಸೋಂಬೇರಿ ಆಗಲಿಕ್ಕೆ ನೀವೇ ಅನುವು ಮಾಡಿಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಮಕ್ಕಳೇ ಆಗಿರಲಿ ಯಾರೇ ಆಗಿರಲಿ, ಕೆಲವೊಮ್ಮೆ ನೀವು ಕಟು ಸತ್ಯಗಳನ್ನು ಹೇಳೋದ್ರಿಂದ ಭವಿಷ್ಯದಲ್ಲಿ ಅವ್ರಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ದಯವಿಟ್ಟು ಆ ಸತ್ಯಗಳನ್ನು ಹೇಳಲೇಬೇಕು. ನೀವು ಒಂದು ವೇಳೆ ಈ ಸಮಯದಲ್ಲಿ ಅವನಿಗೆ ಬೇಜಾರಾಗಬಾರ್ದು, ಅವನಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಸತ್ಯವನ್ನು ನೀವು ಮುಚ್ಚಿಡೋದಾದರೆ ನಾಳೆ ಅವರ ಹಾಳಾಗಲಿಕ್ಕೆ ನಿಮ್ಮದು ಒಂದು ಇಟ್ಟಿಗೆ ಇದೆಯಲ್ಲ ಅಲ್ವಾ? ಹಾಗಾಗಿ ಸುಳ್ಳು ಮತ್ತು ಸತ್ಯಗಳು ಅಂತ ಬಂದಾಗ ನನ್ನ ಹಿತವನ್ನು ಮಾತ್ರ ನೋಡೋದು ಬೇಡ. ಕೆಲವೊಮ್ಮೆ ಸಮಾಜದ ಹಿತವನ್ನು ನೋಡಬೇಕಾಗುತ್ತೆ. ಕರ್ತವ್ಯ ಅಂತ ಬಂದಾಗ ಸಮಾಜದ ಹಿತವನ್ನು ನೋಡಬೇಕಾಗುತ್ತೆ. ಈ ಸತ್ಯವನ್ನು ನಾವು ಮರಿಬಾರ್ದು ಅಲ್ವೇ?